ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತು ಸ್ಪೆಷಲ್ ಟೇಸ್ಟಿ ಟೇಸ್ಟಿ ಜ್ಯೂಸ್ ಮಾಡೋಣಂತ. ಜ್ಯೂಸ್ ಮಾಡಕ್ಕೆ ಏನೇನು ತಗೋತೇವೆ ಅಂತ ಹೇಳಿದ್ರೆ, ಎರಡು ಆ್ಯಪಲ್, ಈ ಕಪ್ಲೆ ಒಂದು ಕಪ್ ಹಾಲು ಮತ್ತು ಈ ಕಪ್ಲೆ ಒಂದು ಕಪ್ ಸಕ್ರೆ. ಈಗ ಸೇಬು ಹಣ್ಣ ಫಸ್ಟ್ ಕಟ್ ಮಾಡ್ಕೊಳ್ಳೋಣ್ರಿ.
ಅವು ತೊಳ್ಕೊಂಡೆಲ್ಲ ಫಸ್ಟ್ ಅವು ಬೀಜ ತೆಗೆದ್ಬಿಡು.
ಹ್ಞೂ ಎಲ್ಲ ತೊಳ್ಕೊಂಡೇನಿ. ಅದು ಬೀಜ ತೆಗಿತೀವಿ. ಈಗ ನೋಡ್ರಿ, ಸೇಬು ಹಣ್ಣ ಸಣ್ಣ ಸಣ್ಣ ಪೀಸ್ ಒಳಗೆ ಕಟ್ ಮಾಡ್ಕೋಬೇಕು. ಇದ್ರೊಳಗೆ ಏನು ನೀವು ಕರಿ ಬೀಜ ಬಂದಿರ್ತಾವಲ್ರಿ, ಅದನ್ನ ತಕ್ಕೋಬೇಕು. ಮತ್ತು ಇಲ್ಕಂದ್ರೆ ಅವು ಜ್ಯೂಸ್ನಾಗ ಟೇಸ್ಟಾಗಿ ಬರೋದಿಲ್ಲ, ಒಂಥರ ಇಸ ಇಸ ಆಗಿಬಿಡ್ತೈತ್ರಿ. ಅದಕ್ಕೆ ಈಗ ಇದನ್ನ ತಕೊಂಡು ಎರಡು ಸೇಬು ಹಣ್ಣ ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡ್ರಿ. ಮಿಕ್ಸೊಳಗೆ ಹಾಕಿ ಅಂದರೂ ಇದೇ ರೀತಿಯಾಗಿ ಕಟ್ ಮಾಡ್ಕೋಬೇಕಂದ್ರೆ ಜಲ್ದಿ ಮಿಕ್ಸ್ ಆಗಿಬಿಡ್ತೈತಿ.
ಹ್ಞೂ ತಮ್ಮನ್ನ ಆಲ್ರೆಡಿ ನಿಂತ ಬಿಟ್ಟಾಳ ಜ್ಯೂಸ್ ಟೇಸ್ಟ್ ಮಾಡಕ್ಕೆ. ಹೌದು,
ಆಕೆ ಯಾರು ಕೊಡಕತ್ತಾರ? ಆಕೆ ತಿನ್ ಕುಡೋದಿಲ್ಲ ಜ್ಯೂಸ್.
ಕುಡಿತಾಳ ತಗ ಆಕೆ. ಕುಡಿಯೋದು ಕಲ್ತ್ ಕುಡಿಯೋದು.
ಕುಡಿಯೋದು ಕಲ್ತೈತಮ್ಮ ನಾನು.
ಹ್ಞೂ
ಮೊನ್ನೆ ಕುಡಿದೆ ನಾನು.
ಮೊನ್ನ ಮಾಡ್ದಾಗ ಕುಡ್ದಾಳ ಆಕೆ. ಹೌದಿಲ್ಲ ತಮ್ಮನ್ನ?
ಮೊನ್ನೊಂದು ಅಷ್ಟೇ ಕುಡಿತೀನಿ, ಆಮೇಲೆ ನಿಂದು ಕುಡಿತೀನಿ.
ಹ್ಞೂ ಅಷ್ಟಿಗೆ ಎರಡು ಹಣ್ಣಿನ ಆ ಥರ ಕಟ್ ಮಾಡ್ಕೊಂಡು ತಕೊಂಬಿಡ.
ಹಾಂ ಪಪ್ಪ.
ಇವತ್ತು ಈ ಜ್ಯೂಸ್ ಮಾಡಕ್ಕೆ ಏನು ಸ್ಪೆಷಲ್ ಸನೆ? ಇವತ್ತು ಯೋಗ ಡೇ ಐತಿ. ಇವತ್ತು ಯೋಗ ಮಾಡಕ್ಕಂದ್ರೆ ಏನು ಬೇಕು?
ಹೌದು,
ಶಕ್ತಿ ಬೇಕು. ಶಕ್ತಿ ಬೇಕಪ್ಪ ಅಂದ್ರೆ ಬೆಳಿಗ್ಗೆ ಎದ್ದು ಆ್ಯಪಲ್ ಜ್ಯೂಸ್ ಕುಡ್ದು ಯೋಗ ಮಾಡಕ್ಕೆ ಹೋದಿಪ್ಪ ಅಂದ್ರೆ ಮಸ್ತ್ ಇದಾಗ್ತದಿಲ್ಲ ಯೋಗ.
ಯೋಗ ಮಾಡುವಾಗ ಏನು ತಿನ್ನೋದು ಕುಡಿಯೋದು ಇಟ್ಕೋಬಾರ್ದು.
ಮನ್ಯಾಗ ಕುಡ್ದು ಹೋಗ್ಬೇಕ.
ಒಂಥರ ಪೂರ್ತಿ ಹೊಟ್ಟೆ ತುಂಬ ತಿನ್ಬೇಕು, ಇಲ್ಕಂದ್ರೆ ತಿನ್ನಬಾರ್ದು.
ಹ್ಞೂ ಹ್ಞೂ ಮತ್ತು ಇದು ಒಂದು ಗ್ಲಾಸ್ ಜ್ಯೂಸ್ ಕುಡ್ದು ಹೊಟ್ಟೆ ತುಂಬಲ್ಲನ?
ಹಂಗಿರ್ತ
ಹೊಟ್ಟೆ ತುಂಬು ಹೊರಚಲ್ದದ.
ನನ್ನ ಹೊಟ್ಟೆ ಇಟ್ಟಕ್ಕ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಚಲೋ ಐತಗ.
ಒಮ್ಮೆ ಟ್ರೈ ಮಾಡಿ ನೋಡ್ಬೇಕು.
ಹೆಂಗೆ ಕಟ್ ಮಾಡ್ಕೊಂಡೆ ಅಷ್ಟು ಸೇಬುನ?
ಹಾಂ, ಕಟ್ ಮಾಡ್ಕೊಂಡು ಈಗ ಮಿಕ್ಸಿ ಜಾರ್ ರೆಡಿ ಮಾಡ್ಕೊಂಡೇನಿ. ಈಗ ಇದ್ರೊಳಗೆ ಹಾಕೊಂಡು
ಹಾಂ, ಈಗ ಹಾಕೊಂಬಿಡು. ಹ್ಞೂ ಸಿಪ್ಪಿ ತೆಗೆದನ್ನು ಮಾಡ್ತಾರೆ ಕೆಲವೊಬ್ರು, ಆದ್ರೆ ನಾವು ಸಿಪ್ಪಿ ತೆಗ್ದಿಲ್ಲ. ಸಿಪ್ಪಿ ಒಳಗನ ಎಲ್ಲ ಇದು ಇರ್ತೈತಿ, ಏನೋ ಶಕ್ತಿ.
ಹ್ಞೂ ಈಗ ಹಾಲು ಹಾಕೊಳ್ಳೋ.
ಹಾಂ, ಸಕ್ಕರೆ ಭಾಳ ಆಗ್ತೈತೆ ನೋಡಿ, ಸ್ವಲ್ಪ ಹಾಕ್ಬೇಕು ಸಕ್ಕರೆ.
ಸಕ್ಕರೆ ಹಾಕೊಳ್ಳೋ.
ಹ್ಞೂ
ಅರ್ಧ ಕಪ್ ಅಷ್ಟು ಹಾಕೊಂಡು ನೋಡಿ. ಮತ್ತು ಆಮೇಲೆ ರುಚಿ ನೋಡಿ ಹಾಕೊಳ್ಳೋದು. ತಡಿ, ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಹೌದಿಲ್ಲ?
ನೀರು ಬೇಡ, ಅಷ್ಟೇ ಸಾಕು.
ಇಲ್ಲ, ಅಷ್ಟರೊಳಗೆ ಆಗೋದಿಲ್ಲ ಅದು. ಹಾಲು ಅಷ್ಟೊಂದೇನಿಲ್ಲ ಈಗ.
ಹ್ಞೂ
ಸ್ಟಾರ್ಟ್ ಮಾಡ್ಲಾ ಈಗ?
ಹ್ಞೂ
ಇದ್ರಾಗ ನೋಡುವ ಮಮ್ಮಿಗೆ.
ಕಾಣಂಗಿಲ್ಲ ಅದ್ರೊಳಗೆ, ಇಲ್ಲಿ ಅಷ್ಟ ಕಾಣ್ತೈತೆ. ಹ್ಞೂ, ಈ ಥರ ಆಕತ್ತನ ಅದು.
ಇನ್ನೊಂದು ಸ್ವಲ್ಪ.
ಇನ್ನೊಂದು ಸ್ವಲ್ಪ ತೊಳ ತೊಳ್ದಾಗ ಅವು ಇರ್ತಾವೆ ಗಟ್ಟಿ ಗಟ್ಟಿ ಸೇಬು. ಹ್ಞೂ, ರೆಡಿ ಆತಾ?
ಹಾಂ, ಸರ್ವ್ ಮಾಡಕತ್ತ.
ಇದು ನಂದು ಗ್ಲಾಸ್.
ಒಂದು ಸೇಬೊಂದು ಒಂದು ಗ್ಲಾಸ್ ಆಕತ್ತೇನ ಅದು, ಅದಿಲ್ಲ?
ಹ್ಞೂ,
ನಾನು ದೀದಿ ಕುಡಿತೇವೆ.
ಹ್ಞೂ
ಕರೆಕ್ಟ್ ಅದ ಗ್ಲಾಸ್ ಹಾಕಿ ನೋಡೋದು. ಮತ್ತು ಇದ್ರ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಂತೀನಿ.
ಇನ್ನು ಸ್ವಲ್ಪ ಹಾಕು.
ಹ್ಞೂ ಮಸ್ತ್ ಆತ. ಬೆಳಗ್ಗೆ ಬೆಳಗ್ಗೆ ಎದ್ದು healthy healthy tasty tasty apple juice.
ಪಪ್ಪ ಕೊಟ್ಬಾರ್ದು.
ಹ್ಞೂ,
ತಡ ತಡಿ,
ಕುಡಿತಿರ್ತಾವ ಪಾಪ. ಆಮೇಲೆ ಅಲ್ಲೇ ಇಡು,
ಫಸ್ಟ್ ತಗೊಂತೇನೆ ತಡಿ.
ಅಲ್ಲೊಂದು ಇಟ್ಟು ಅಲ್ಲಿ ಇದ್ರ ಕಡೆ ಇಟ್ಬಿಡು.
ಒಂದು ಸ್ವಲ್ಪ ಬಾಯ್ ಮಮ್ಮಿ ಸನಿ ನೋಡಿ ಹೆಂಗಾಗೈತಿತ್ತು.
ಮಸ್ತಾಗಿ ಒಂದು ಗ್ಲಾಸ್ನಾಗ ನೀನು.
ತಮನ ಈಗ ನೀನು ಕುಡಿ ಬಾ.
ನನಗೆ ದೊಡ್ಡದು ಬೇಕು,
ಕುಡ್ಸತ್ತೇಳಿ ಮಿಕ್ಸ್ ಮಾಡ್ತೀನಿ ಇದು.
ಹ್ಞೂ, ಸಾಕು ತಗ ಸಾಕು,
ದೊಡ್ಡದು ಬೇಕು ನನಗೆ.
ತಗೊಳ್ಳಿ ದೊಡ್ಡ ತಗೋ ಮಮ್ಮಿ, ನಿನಗೂ ಪಪ್ಪಾಗೂ.
ಮಮ್ಮಿ ನಾ ಕುಡ್ತೀನಿ ನೋಡ ಈಗ.
ಅಲ್ಲಿಟ್ಬಿಡು.
ಹೌದಿಲ್ಲ, ಕರೆಕ್ಟ್ ಮಾಡ್ತೀನಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಸಾಕು ತಗೋ, ಅದನ್ನ ಮ್ಯಾಗ ಮುಚ್ಚಿಬಿಡು. ತಮ್ಮ, ನೀ ಗಟ್ಟಿ ಹಿಡ್ಕೊ ಅದನ್ನ ವಾಟಿಗೆ.
ನಮ್ಮನ್ನೇ ಕುಡಿದಿದ್ದೀರ.
ಹ್ಞೂ,
ಇದು ಒಳ್ಳೆ ಡ್ರೈ ಫ್ರೂಟ್ಸ್ ಹಾಕ ನನಗ.
ಮಿಕ್ಸ್ ಆಗತ್ತ, ಮಿಕ್ಸ್ ಅದಾವ ಅದ್ರಾಗ.
ಮ್ಯಾಗೆ ತೊದರ್ಸ್ಲಿ ಮತ್ತೆ. ಇದು ನೋಡ್ರಿಪ್ಪ, ನಮ್ದು tasty tasty healthy healthy apple juice ಅಂತೂ ರೆಡಿ ಆಗೈತಿ. ತಮನ ಅಂತೂ ಬಿಡವಲ್ಲಿ. ತಮನ ಅದ್ರ ಸ್ಮೆಲ್ ಹೆಂಗೈತಿ?
ಮಸ್ತ್ ಐತಿ.
ಮಸ್ತ್ ಐತಿಲ್ಲ?
ಹಾ
ಇವನ್ನೆಲ್ಲ ತೊಳ್ಕೊಂಡ್ ಬಾ ಕುಡಿಯೋದಾದ್ಮೇಲೆ. ಇದು ಇದು ಹಾಂ, ಇವೆರಡು ತೊಳ್ಕೊಂಡ್ ಬಾ ತಿಳ್ಕೊಂಡ್ರೆ ಮಮ್ಮಿ ನನಗೂ ನಿಮ್ಗೆ ಸೇರಿ ಹೊಡಿತಾ.
ಹ್ಮ್
ಸೊ ನೋಡ್ರಿ, ಆ್ಯಪಲ್ ಜ್ಯೂಸ್ ಅಂತೂ ರೆಡಿ ಆಗೈತಿ. I hope ನಿಮಗೆ ಇವತ್ತಿನ ಈ ಆ್ಯಪಲ್ ಜ್ಯೂಸ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ Karnataka. Okay, take care, bye.
Okay, take care, bye.